ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. KPSC ಒಂದು ಲ್ಯಾಂಡ್ ಸರ್ವೇರ್ ಎಕ್ಸಾಮ್ ಡೇಟ್ ಬಗ್ಗೆ ಎಲ್ಲರೂ ಕೂಡ ಈಗ ಹುಡುಕಾಡ್ತಿದ್ದೀರಾ. ವೆಬ್ಸೈಟಲ್ಲಿ ಏನಾದರೂ ಪ್ರೆಸ್ ನೋಟ್ ಬಿಡ್ತಾರಾ, ಲ್ಯಾಂಡ್ ಸರ್ವೇರ್ ಎಕ್ಸಾಮ್ ಡೇಟ್ ಯಾವಾಗ ಕನ್ಫರ್ಮ್ ಆಗಿ, ಈ ವಿಷಯದ ಬಗ್ಗೆ ನಾನು ಆಲ್ರೆಡಿ ಒಂದು 3-4 ವಿಡಿಯೋ ಇನ್ಫಾರ್ಮೇಷನ್ ನೀಡಿದ್ದೀನಿ ವಿಡಿಯೋ ಮೂಲಕ. ಬಟ್ ಒಂದಂತೂ ಸತ್ಯ, KPSC ಅವರು ಯಾಕೋ ಈ ಒಂದು ಲ್ಯಾಂಡ್ ಸರ್ವೇರ್ ಎಕ್ಸಾಮ್ ನಾನು ಮಾಡಬೇಕು ಅಂತ ನಿರ್ಧಾರವನ್ನೇ ಕೈಗೊಂಡಂತೆ ಕಾಣ್ತಾ ಇಲ್ಲ. ಕಾರಣ ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟರ್ದು ಆಲ್ರೆಡಿ ಮಾಡ್ತಾ ಇದ್ದಾರೆ. ಬಟ್ ಇದು ಆಲ್ರೆಡಿ ಯಾವತ್ತೋ ಎಕ್ಸಾಮ್ ಮುಗಿದು ಏನೋ ಒಂದು ಕತೆ ಆಗಿರೋದು. ಬಟ್ ಇಲ್ಲಿವರೆಗೂ ಕೂಡ ಎಕ್ಸಾಮ್ ಪ್ರೊಸೆಸ್ ಬಗ್ಗೆ ಅವರು ಚಾಲನೆ ನೀಡ್ತಾ ಇಲ್ಲ. ಈಗಾಗಲೇ ಈ ಹಿಂದೆ ಒಂದು ಬಾರಿ KPSC ಹೆಲ್ಪ್ಲೈನಿಂದ ಬಂದಂಥ ಮಾಹಿತಿ ಏನಂತಂದರೆ, ಲ್ಯಾಂಡ್ ಸರ್ವೇರ್ ಎಕ್ಸಾಮ್ ಡೇಟ್ದು ಏನಿದೆ ಈಗ ಆಲ್ರೆಡಿ ಮೇ 10, 11ನೇ ತಾರೀಕಿತ್ತು. ಆ್ಯಂಡ್ ಲಾಸ್ಟ್ ಮಂತು ಈ ಮಂತ ಕೊನೆಯ 31st ಮತ್ತು ಫಸ್ಟಿಗೆ ಇತ್ತು HK non HKದು. ಸೊ ಅದು ಡೇಟ್ ಇನ್ನೂ ತಾತ್ಕಾಲಿಕ ದಿನಾಂಕ ಇತ್ತು. ಈಗ ಹೆಲ್ಪ್ಲೈನಲ್ಲೇ ಹೇಳಿರುವಂತೆ ಈ ಒಳ ಮೀಸಲಾತಿದು ಏನಿದೆ ಪ್ರೊಸೆಸ್ಸು ಇದೆಲ್ಲ ಮುಗಿದ ಮೇಲೆ ನಾವು ಇದ್ರದ್ದು ಎಕ್ಸಾಮ್ ಮಾಡ್ತೀವಿ, ಅಲ್ಲಿವರೆಗೂ ಪೆಂಡಿಂಗ್ ಇಡಿ ಅಂತ ಹೇಳಿದ್ದಾರೆ ನಮಗೆ ಆಯೋಗದಿಂದ ಅಂತ ಲ್ಯಾಂಡ್ಸ್ ಹೆಲ್ಪ್ಲೈನಲ್ಲಿದ್ದಂಥವ್ರು ಹೇಳಿರೋವಂಥದ್ದು ಒಂದು ಆಡಿಯೋ ಇತ್ತು. ಸೊ ಅದನ್ನು ಅನುಸಾರ ಹಲವಾರು ಜನ ಈಗ ಹೆಲ್ಪ್ಲೈನಿಗೆ ಕಾಲ್ ಮಾಡ್ತಾಯಿದ್ರು ಕೂಡ ಯಾವುದೇ ರೆಸ್ಪಾನ್ಸ್ ಬರ್ತಾಯಿಲ್ಲ. ಅಟ್ಲೀಸ್ಟ್ ಒಂದು ಪ್ರೆಸ್ ನೋಟ್ ಆದರೂ ಬಿಟ್ಬಿಟ್ರೆ ಈ ರೀತಿ ಪರೀಕ್ಷಾ ದಿನಾಂಕವನ್ನು ನಾವು ಮರು ನಿಗದಿ ಮಾಡ್ತೀವಿ ಅಥವಾ ಇನ್ನೇನೋ ಇಲ್ಲ ಈ ಡೇಟಲ್ಲಿ ಮಾಡ್ತೀವಿ, ಈಗೊಂದು ಗೊಂದಲ ಇದೆ ಅಂತ ಹೇಳಿದರೆ ಅದರಲ್ಲಾದರೂ ಆಸ್ಪಿರೆಂಟ್ಸ್ ಒಂದು ಕ್ಲಾರಿಟಿಯನ್ನು ತಿಳ್ಕೊಂಡು ಸುಮ್ಮನೆ ಆಗ್ತಾರೆ. ಈಗ ಎಲ್ಲ ಒಂದು ಲ್ಯಾಂಡ್ ಸರ್ವೇರ್ ಆಸ್ಪಿರೆಂಟ್ಗಳ ಪರಿಸ್ಥಿತಿ ಹೆಂಗಾಗಿದೆ ಅಂತಂದರೆ, ಈ ಕಡೆ ಓದೋದು ಬಿಡೋದು ಅಥವಾ ಎಕ್ಸಾಮ್ ಏನಾಗುತ್ತೋ ಅನ್ನೋ ಗೊಂದಲದಲ್ಲೇ ಇದ್ದಾರೆ. ಈ KPSC ಅವರು ಬರೀ ಇದೇ ಥರ ಮಾಡ್ತಾ ಹೋದರೆ ಆಸ್ಪಿರೆಂಟ್ಗಳು ಬರೀ ಪರೀಕ್ಷೆ ಬರೆಯೋದಕ್ಕೆ 2-2 ವರ್ಷಕ್ಕಾದರೆ ಇನ್ನು ಫಲಿತಾಂಶ ಆಯ್ಕೆ ಪಟ್ಟಿ ಇನ್ನೆಷ್ಟು ವರ್ಷ ಅಂತ ಇದ್ರ ಬಗ್ಗೆ ಕೂಡಲೇ ಸಂಬಂಧಪಟ್ಟ ಒಂದು ಪರೀಕ್ಷಾ ಕಾರ್ಯದರ್ಶಿಗಳಾಗಿರ್ಬೋದು ಎಲ್ಲರೂ ಕೂಡ ಅಟ್ಲೀಸ್ಟ್ ಒಂದು ಪ್ರೆಸ್ ನೋಟನ್ನು ಬಿಡಬೇಕು ಅಂತ ಎಲ್ಲ ಆಸ್ಪಿರೆಂಟ್ಗಳು ಕೂಡ ಒತ್ತಾಯ ಮಾಡ್ತಾ ಇದ್ದಾರೆ. ಈಗ ಹಲವಾರು ಜನ KPSC ಕಚೇರಿಗೆ ನೇರವಾಗಿ ಹೋಗಿ ಒಂದು ಲೆಟರ್ ಕೂಡ ಕೊಟ್ಟು ಬಂದಿದ್ದರು ಪರೀಕ್ಷಾ ದಿನಾಂಕದ ಬಗ್ಗೆ ಸ್ಪಷ್ಟನೆ ನೀಡಿ ಅಂತ. ಬಟ್ ಆದರೂ ಕೂಡ ಯಾವುದೇ ಒಂದು ಸ್ಪಷ್ಟನೆಯನ್ನು KPSC ನೀಡ್ತಾ ಇಲ್ಲ. ಅಗೇನ್ ಆ್ಯಂಡ್ ಅಗೇನ್ ಮತ್ತೆ ಗೊಂದಲದಲ್ಲೇ ಅದನ್ನು ಉಳಿಸ್ತಾ ಇದೆ. ಸೊ ಆದಷ್ಟು ಬೇಗ ಒಂದು ಪ್ರೆಸ್ ನೋಟ್ ಕೊಟ್ಟು ಸ್ಪಷ್ಟನೆ ಕೊಡಬೇಕು ಒಂದು, ಇಲ್ಲ ಪರೀಕ್ಷೆ ಮಾಡ್ತೀವಿ ಇಲ್ಲ ಅಂತಾದರೂ ಹೇಳಬೇಕು. ಎರಡೂ ಆಗಿಲ್ಲ ಅಂತಂದರೆ ಆಸ್ಪಿರೆಂಟ್ಗಳ ಪರಿಸ್ಥಿತಿ ತುಂಬ ಕಠಿಣ ಆಗುತ್ತೆ. ಡೇ ಬೈ ಡೇ ಅವರಿಗೆ ಟೆನ್ಷನ್ ಆಗ್ತಾ ಇದೆ ಈ ಪರೀಕ್ಷಾ ದಿನಾಂಕದ ಬಗ್ಗೆ. ನನಗಂತೂ ತುಂಬ ಜನ ಕಮೆಂಟ್ ಮೇಲೆ ಕಮೆಂಟ್ ಮಾಡ್ತಾನೆ ಇರ್ತೀರ, sir land surveyor exam date ಏನು, ಯಾವಾಗ ಮಾಡ್ತಾರೆ ಅಂತ. ಸೊ ಅದಕ್ಕೆ ಡೇಟ್ ಬಗ್ಗೆ ನಿಖರವಾದ ಕನ್ಫರ್ಮ್ ಆದಂಥ ಮಾಹಿತಿ ಏನೂ ಇಲ್ಲ, ಆಯಿತಾ, ಡೇಟ್ ಇದೆ ಅಂತೇಳಿ. ಬಟ್ ಇರೋ ಮಾಹಿತಿ ಪ್ರಕಾರ ಪ್ರೊಸೆಸ್ಸನ್ನು ಪೆಂಡಿಂಗಲ್ಲಿ ಇಡಿ ಲ್ಯಾಂಡ್ ಸರ್ವೇರ್ದು ಎಕ್ಸಾಮ್ದು ಅಂತ ಹೇಳಿದಾರಂತೆ ಆಯೋಗದಿಂದ. ಸೊ ಅದಕ್ಕೆ ಅವರು ಪೆಂಡಿಂಗಲ್ಲಿ ಇಟ್ಟಿದ್ದಾರಂತೆ. ಇದು ಇಷ್ಟು ಇರುವಂಥದ್ದು ಮಾಹಿತಿ. ಬಟ್ ಅದಾದ ಮೇಲೆ ಎಕ್ಸ್ಟ್ರಾ ಏನಾಗಿದೆ, ಏನು ಅಪ್ಡೇಟ್, ಯಾವುದೇ ಒಂದು ಸಣ್ಣ ಅಪ್ಡೇಟ್ ಕೂಡ ಸಿಕ್ಕಿಲ್ಲ. ಸೊ ನೋಡಿ, ಆದಷ್ಟು ನೀವು ಕೂಡ ಹೆಲ್ಪ್ಲೈನ್ಗೆ ಅಗೇನ್ ಆ್ಯಂಡ್ ಅಗೇನ್ ಕಾಲ್ ಮಾಡಿ, ಮೇಲ್ ಕೂಡ ಮಾಡಿ. ಮೇಲ್ ಬಿಡಿ, ಅದು ಕತೆ ಮುಗ್ದೋಗಿದೆ. ಬಟ್ ಅಟ್ಲೀಸ್ಟ್ ಹೆಲ್ಪ್ಲೈನ್ಗಾದರೂ ಕಾಲ್ ಮಾಡಿ, ಹೆಲ್ಪ್ಲೈನಿಂದ ಏನಾದರೂ ಒಂದು ಮಾಹಿತಿ ಸಿಗ್ಬೋದು. ಅಥವಾ ನೇರವಾಗಿ ಯಾರಾದರೂ ಬೆಂಗಳೂರಲ್ಲಿರುವಂಥ ಆಸ್ಪಿರೆಂಟ್ಸ್ಗಳು KPSC ಕಚೇರಿಗೆ ಹೋಗಿ ಈ ಬಗ್ಗೆ ಮಾಹಿತಿಯನ್ನು ಪಡೀತಕ್ಕಂಥದ್ದು. ಆಲ್ರೆಡಿ ಈಗ ಟ್ವಿಟರ್ ಅಭಿಯಾನ ಕೂಡ ಒಂದು ಬಾರಿ ಆಗಿದೆ ಇದ್ರ ಬಗ್ಗೆ ಅಕ್ಷ ಸಂಘಟನೆಯಿಂದ. ಬಟ್ ಇನ್ನೂ ಕೂಡ ಯಾವುದೇ ರೀತಿಯಾದಂಥ ಅದಕ್ಕೂ ಕೂಡ ಸ್ಪಂದನೆ ಇಲ್ಲ. ಈ ರೀತಿ ಆದರೆ ಖಂಡಿತವಾಗಿಯೂ ಪ್ರೊಸೆಸ್ಸು ಮುಗಿಯೋದಕ್ಕೆ ಒಂದು 5-6 ವರ್ಷ ತೆಗೆದುಕೊಳ್ಳುತ್ತೆ, ಅದಂತೂ ಸತ್ಯ. ಈ ಒಂದು ವ್ಯವಸ್ಥೆ ಖಂಡಿತವಾಗಿ ಬದಲಾಗಬೇಕು. ಆಸ್ಪಿರೆಂಟ್ಗಳ ಗೋಳಂತೂ ಕೇಳೋರಿಲ್ಲ, ಯಾರು ಇದ್ರ ಬಗ್ಗೆ ವಾಯ್ಸ್ ರೈಸೇ ಮಾಡ್ತಾ ಇಲ್ಲ. ಅಗೇನ್ ಒಂದು ಸಣ್ಣ ಮಾಹಿತಿ ಕೂಡ ಇಲ್ಲ ಅದ್ರ ಬಗ್ಗೆ ಅಂತಂದರೆ ಯಾವ ರೀತಿಯಾದಂಥ ಗೊಂದಲ ಇದೆ ಅಂತ ತಿಳ್ಕೊಳ್ಳಿ. ಸೊ ಸದ್ಯಕ್ಕೆ ದಯವಿಟ್ಟು ನೀವು ತುಂಬ ಜನ ಕೇಳಿದ್ರಿ, ರಿಕ್ವೆಸ್ಟ್ ಮಾಡಿದಿರಿ, ಸೊ ಅದಕ್ಕೆ ನಾನು ಒಂದು ಕ್ಲಾರಿಟಿ ನೀಡಿದ್ದೀನಿ. ಇಷ್ಟೊಂದು ಮಾಹಿತಿ ಇದೆ ಲ್ಯಾಂಡ್ ಸರ್ವೆ ಎಕ್ಸಾಮ್ ಬಗ್ಗೆ. ಇದಕ್ಕಿಂತ ಹೆಚ್ಚಿನ ಮಾಹಿತಿ ಏನಾದರೂ ನನಗೆ ದೊರೆತರೆ ಖಂಡಿತವಾಗಿ ನಾನು ನಿಮ್ಮೊಟ್ಟಿಗೆ ಹಂಚ್ಕೊಳ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.